ಹಾಗಿದ್ರೆ ಮೊದಲ ಸುದ್ದಿ ಯಾವ್ದಿದೆ ಅಂತ ನಾವು ನೋಡೋದಾದ್ರೆ ಇದು ಕನ್ನಡಪ್ರಭ. ಕನ್ನಡಪ್ರಭದ ಮೊದಲ ಸುದ್ದಿ ಈ ತರ ಇದೆ. ಬೆಂಗಳೂರು ಕೋಲಾರದ 5 ಕಡೆ ಎನ್ಐಎ ಭರ್ಜರಿ ದಾಳಿಯನ್ನ ಮಾಡಿದೆ. ಉಗ್ರರ ಜೈಲು ಜಾಲಕ್ಕೆ ಇದೀಗ ಅತಿದೊಡ್ಡ ಶಾಕ್ ಒಂದನ್ನ ನೀಡಲಾಗಿದೆ. ಜೈಲಿನಲ್ಲಿರುವ ಉಗ್ರರಿಗೆ ನೆರವು ನೀಡ್ತಾ ಇದ್ದಂತ ಜೈಲಿನ ವೈದ್ಯ ASI ಸೇರಿ 3 ಜನರನ್ನ ಬಂಧಿಸಲಾಗಿದೆ. ಕಾರಾಗೃಹದಿಂದಲೇ ಹೊರಗೆ ವಿಧ್ವಂಸಕ ಕೃತ್ಯ ಎಸಗುವಂತ ಉಗ್ರರ ಸಂಚು ಪ್ರಕರಣಗಳು ಕೂಡ ಬಯಲಾಗಿರುವಂಥದ್ದು. ಜೈಲಿನಲ್ಲಿರುವಂತಹ ಶಂಕಿತ ಉಗ್ರರೊಂದಿಗೆ ನಿರಂತರ ಸಂಪರ್ಕ, ನೆರವು ನೀಡಿದ ಆರೋಪದ ಅಡಿಯಲ್ಲಿ ಬೆಂಗಳೂರು ನಗರ ಮತ್ತು ಕೋಲಾರ ಜಿಲ್ಲೆಗಳ 5 ಸ್ಥಳಗಳ ಮೇಲೆ ಮಂಗಳವಾರ ದಾಳಿ ಮಾಡಿರುವಂತಹ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಅಧಿಕಾರಿಗಳು parappana agrahara ಕೇಂದ್ರ ಕಾರಾಗೃಹದ ಮನೋವೈದ್ಯ ಸೇರಿ ಮೂವರನ್ನ ಬಂಧಿಸಿದ್ದಾರೆ. parappana agrahara ಕೇಂದ್ರ ಕಾರಾಗೃಹದ ಮನೋವೈದ್ಯ ಡಾಕ್ಟರ್ ನಾಗರಾಜ್, ಉತ್ತರ ವಿಭಾಗದ ನಗರ ಸಶಸ್ತ್ರ ಮೀಸಲು ಪಡೆ ASI Chand Pasha, ತಲೆಮರೆಸಿಕೊಂಡಿರುವಂತಹ ಶಂಕಿತ ಉಗ್ರ ಜುನೈದ್ ಅಹಮದ್ನ ತಾಯಿ ಅನೀಸ್ ಫಾತಿಮಾ ಬಂಧಿತರು. ಇವರಿಂದ ವಿವಿಧ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ನೋಡಿ, ಇದು ಜೈಲಲ್ಲಿರುವಂಥ ಡಾಕ್ಟರ್ಸು ಉಗ್ರರಿಗೆ ಸಹಾಯ ಮಾಡ್ತಾ ಇದ್ರು, ಉಗ್ರರು ಹೇಳ್ದಂಗೆ ಕೇಳ್ತಾ ಇದ್ರು. ಇದು ಯಾವುದೋ ಬೇರೆ ರಾಜ್ಯದಲ್ಲ, ನಮ್ಮ ರಾಜ್ಯದ್ದೇ ಅಂತ ಅಂದಾಗ ನಮಗೆ ನಿಜವಾಗ್ಲೂ ಶಾಕು ಆಗತ್ತೆ, ಆತಂಕ, ಬೇಸರ ಎಲ್ಲವೂ. ಯಾಕೆ ಈ ಥರ ಕೆಲಸ ಮಾಡಬೇಕು? ನಮ್ಮ ದೇಶಕ್ಕೆ ನಾವೇ ದ್ರೋಹ ಬಗೆಯೋದು ಅಂತ ಅಂದರೆ ಅದು ಯಾವ ಅರ್ಥ? ಹೆತ್ತ ತಾಯಿಗೆ ಮೋಸ ಮಾಡ್ದಂಗೆ ಅಲ್ವಾ? ಹೆತ್ತ ತಾಯಿಗೆ ಚೂರಿ ಹಾಕ್ದಂಗೆ ಅಲ್ವಾ? ಇಂಥ ಕೆಲಸನ ಮಾಡೋ ಬದಲು, ಬದುಕೋ ಬದಲು ಬೇರೆ ಇನ್ಯಾವುದಾದ್ರೂ ದಾರಿನ ಹಿಡ್ಕೊಳ್ಬೇಕಾಗಿತ್ತು. ಪರಾರಿಯಾಗಿರುವಂಥ ಉಗ್ರನ ತಾಯಿಯನ್ನು ಕೂಡ ಸೆರೆ ಹಿಡಿಯಲಾಗಿದೆ. ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್ನಿಂದ parappana agrahara ಜೈಲಿನಲ್ಲಿರುವಂಥ ಉಗ್ರ ನಾಸೀರ್ ಇತರ ಕೈದಿಗಳ ಬಳಕೆಗೆ ಮೊಬೈಲ್ ಪೂರೈಕೆ ಮಾಡ್ತಾ ಇದ್ರಂತೆ. ನೋಡಿ, ಹೇಳ್ಕೊಳ್ಳೋದಕ್ಕೆ ಡಾಕ್ಟರು, ವಿದ್ಯಾವಂತ, ಬುದ್ಧಿವಂತ, ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನ ಇತ್ತು. ಇಂಥವನೇ ಈ ರೀತಿಯಾದಂಥ ಕೆಲಸ ಮಾಡೋದು ಅಂತ ಅಂದ್ರೆ ಉಗ್ರ ಅಂತ ಗೊತ್ತಿರತ್ತೆ, ಯಾವ ಕೇಸಲ್ಲಿ ಒಳಗಿದ್ದಾರೆ ಅಂತ ಗೊತ್ತಿರತ್ತೆ, ಮೊಬೈಲ್ ಕೊಟ್ರೆ ಏನಾಗುತ್ತೆ ಅಂತ ಗೊತ್ತಿರತ್ತೆ, ಅವ್ರ ನೆಟ್ವರ್ಕಿಗೆ ಕನೆಕ್ಟ್ ಆಗ್ತಾರೆ ಅಂತ ಗೊತ್ತಿರುತ್ತೆ, ಹೊರಗಡೆ ಕೃತ್ಯಗಳನ್ನ ಎಸಗ್ತಾರೆ ಅಂತ ಗೊತ್ತಿರತ್ತೆ, ನಮ್ಮ ದೇಶಕ್ಕೆ ದ್ರೋಹ ಆಗತ್ತೆ ಅಂತ ಗೊತ್ತಿರತ್ತೆ, ನಮ್ಮ ದೇಶದ ಜನರ ಜೀವ ಹೋಗುತ್ತೆ ಅಂತ ಗೊತ್ತಿರತ್ತೆ. ಆದ್ರೂ ಅವ್ರು ಸಪೋರ್ಟಿಗೆ ನಿಂತ್ಕೊಳ್ತಾರೆ ಅಂದ್ರೆ ಮೊದಲೇ ಇಂಥವ್ರನ್ನ ಅರೆಸ್ಟ್ ಮಾಡಿ ಕಠಿಣ ಶಿಕ್ಷೆ ವಿಧಿಸ್ಬೇಕು. ನಾರ್ಮಲ್ ಆದಂಥ ಶಿಕ್ಷೆ ಅಲ್ಲ, ಕಠಿಣ ಶಿಕ್ಷೆ ವಿಧಿಸ್ಬೇಕು. ಇನ್ನು ಪರಾರಿಯಾಗಿರುವಂಥ ಶಂಕಿತ ಉಗ್ರ ಜುನೈದ್ ತಾಯಿ ಫಾತಿಮಾಳಿಂದ ಶಂಕಿತ ಉಗ್ರ ನಾಸೀರ್ ಸೂಚನೆ ಮೇರೆಗೆ ಉಗ್ರ ಚಟುವಟಿಕೆಗೆ ನಿಧಿ ಸಂಗ್ರಹ ಮಾಡಲಾಗಿತ್ತು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಈ ಉಗ್ರ ನಾಸೀರ್ನನ್ನ ಕೋರ್ಟ್ಗೆ ಕರೆದೊಯ್ಯುವ ಬಗ್ಗೆ ASI Chand Pasha ಮಾಹಿತಿ ಹಂಚಿಕೆ, ನಾಸೀರ್ಗೆ ಹಣ ಪಡೆಯೋದಕ್ಕೆ ನೆರವು. ಇನ್ನು ಈ SI ಕೂಡ ಇದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ASI ಇವ್ರ ಕೆಲಸ ಏನು ಅಂದ್ರೆ ಯಾವಾಗ ಕೋರ್ಟಿಗೆ ಕರ್ಕೊಂಡು ಹೋಗ್ತಾರೆ, ಆಮೇಲೆ ದುಡ್ಡನ್ನ ಹೆಂಗೆ ಹೆಂಗೆ ಕೊಡ್ಬೋದು, ಯಾವ್ಯಾವ ರೀತಿಯಾಗಿ ಡೀಲ್ ಮಾಡ್ಬೋದು, ಈ ಕೆಲಸ ಮಾಡ್ತಾ ಇದ್ರಂತೆ. ಇವರೆಲ್ಲ ಸರ್ಕಾರದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಥವಾ ಒಂದು ಉನ್ನತ ಸ್ಥಾನಮಾನದಲ್ಲಿ ಇರ್ತಾರೆ ಅನ್ನೋದೇ ಆಘಾತಕಾರಿ. ನಮ್ಮ ವ್ಯವಸ್ಥೆನೇ ನೆಟ್ಟಗಿಲ್ಲ ಅಂತ ಅಂದರೆ ಈಗ ನಮಗಿರಬೇಕು ಅಲ್ವಾ, ನಮ್ಮ ದೇಶ ಹೇಗಿರಬೇಕು, ಉಗ್ರರು ಬರಬಾರ್ದು, ಅಟ್ಯಾಕ್ಸ್ಗಳಾಗಬಾರ್ದು, ಇದು ನಮ್ಮ ದೇಶ ನಮ್ಮ ಹೆಮ್ಮೆ ಅನ್ನೋದಿರಬೇಕು ಅಲ್ವಾ. ಅದನ್ನು ಬಿಟ್ಟು ಈ ದ್ರೋಹ ಬಗೆಯೋ ಕೆಲಸ ಮಾಡಿದಾರಲ್ಲ ಈ ASI ಮತ್ತು ಡಾಕ್ಟರು, ಇವ್ರುಗಳಿಗೆ ಕಠಿಣ ರೀತಿಯಾದಂಥ ಶಿಕ್ಷೆ ಆಗಲೇಬೇಕು. ತನಿಖೆ ನಡೀತಾ ಇದೆ. ತನಿಖಾ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ ಮಾಹಿತಿಗಳು ಲಭ್ಯವಾಗತ್ತೆ, ಇನ್ನೂ ಭಯಾನಕ ಸ್ಫೋಟಕ ವಿಚಾರಗಳು ಏನೇನು ಗೊತ್ತಾಗತ್ತೆ ಅಂತ ಕಾದು ನೋಡಬೇಕಾಗಿದೆ. ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಲೇಬೇಕಾಗತ್ತೆ. ಈ parappana agrahara ಆಗಿರ್ಬೋದು ಅಥವಾ ಬೇರೆ ಬೇರೆ ಅಗ್ರಹಾರಗಳ ಜೈಲುಗಳಾಗಿರ್ಬೋದು ನೋಡಿ, ಎಲ್ಲ ಕಡೆಯಲ್ಲೂ ಈ ಕೈದಿಗಳಿಗೆ ಅನುಕೂಲ ಆಗುವಂಥ ವಾತಾವರಣವನ್ನು ನಿರ್ಮಾಣ ಮಾಡಿರೋದನ್ನು ನಾವು ನೋಡ್ತಾ ಇರ್ತೀವಿ. ಡ್ರಗ್ಸ್ ಸಿಗತ್ತೆ, ಮೊಬೈಲ್ ಸಿಗ್ತಾ ಇರತ್ತೆ, ಇನ್ನೇನೋ ಆಗ್ತಾ ಇರತ್ತೆ, ಮತ್ತೇನೋ ಆಗ್ತಾ ಇರತ್ತೆ. ಯಾಕೆ ಈ ಥರ ಆಗತ್ತೆ? ಜೈಲಿನ ವ್ಯವಸ್ಥೆನೇ ಸರಿ ಇಲ್ವಾ? ಹಾಗಾದ್ರೆ ಇಲ್ಲಿ ಉಗ್ರರಿಗೆ ಸಪೋರ್ಟ್ ಮಾಡೋ ಹಂತದವರೆಗೂ ನಿಮ್ಮ ಸಿಬ್ಬಂದಿಗಳು ಬಂದ್ಬಿಟ್ಟಿದ್ದಾರೆ ಅಂತ ಅಂದರೆ ಇನ್ನು ಯಾವ ಥರದ ಸೆಕ್ಯೂರಿಟಿ ಇದೆ, ಇನ್ನು ಯಾವ ಥರದ ವ್ಯವಸ್ಥೆ ಇದೆ? ಹಾಗಿದ್ರೆ ಜೈಲು ಅಂತಂದರೆ ಹೊರಗಡೆ ಒಂದು ಇಮೇಜ್ ಇದೆಯಲ್ಲ, ಜೈಲಿಗೆ ಹೋದವರು ಕಷ್ಟ ಅನುಭವಿಸ್ತಾರೆ, ಮನಸ್ಸು ಪರಿವರ್ತನೆ ಮಾಡ್ಕೊಂಡು ಬರ್ತಾರೆ, ತಪ್ಪು ಮಾಡಿದವ್ರು ಜೈಲಿಗೆ ಹೋಗ್ತಾರೆ, ಇದೆಲ್ಲ ಹಾಗಿದ್ರೆ ಕೇವಲ ಸಿನಿಮಾಗೆ ಮಾತ್ರ ಸೀಮಿತನಾ? ಹಾಗಿದ್ರೆ ಪ್ರಶ್ನೆ ಅಲ್ಲಿ ಹುಟ್ಕೊಳ್ಳುತ್ತೆ ಅಲ್ವಾ? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಉನ್ನತ ಅಧಿಕಾರಿಗಳು ಸುಧಾರಣೆ ಮಾಡಬೇಕು. ಯಾರ್ಯಾರು ಸಿಬ್ಬಂದಿಗಳಿದಾರೋ ಅವ್ರ ಮೇಲೆ ಆ್ಯಕ್ಚುಲಿ ಕಣ್ಣಿಡಬೇಕು. ನಿಮ್ಮ ಸಿಬ್ಬಂದಿ ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಕೈ ಜೋಡಿಸ್ಕೊಂಡು ಕೂತಿದ್ದಾರೋ ಈ ಉಗ್ರರೋ ಅಥವಾ ಕೈದಿಗಳೋ ಇನ್ನೊಬ್ಬರು ಮತ್ತೊಬ್ಬರ ಜೊತೆಗೆ. ನೀವು ಲಂಚಕ್ಕೆ ಬೇಡಿಕೆ ಇಟ್ಟು ಲಂಚದ ಆಸೆಗೆ ಅವ್ರು ಹಣ ಕೊಡ್ತಾರೆ ಅಂತ ದೇಶದ ವಿರೋಧಿ ಕೆಲಸದಲ್ಲೇ ಭಾಗಿಯಾಗ್ತಾ ಇದ್ದಾರೆ ನಿಮ್ಮ ಜೈಲಿನಲ್ಲಿರುವಂಥ ಸಿಬ್ಬಂದಿ ಅಂತ ಅಂದರೆ ನೀವು ಅವರಲ್ಲಿ ಯಾವ ಥರದ ಶಿಸ್ತನ್ನು ನೋಡ್ಕೊಳ್ಬೋದು, ಹೆಂಗೆ ಹಿಡಿತ ಸಾಧಿಸ್ತಿದ್ದೀರಾ? ಹಾಗಿದ್ರೆ ಮೇಲಾಧಿಕಾರಿಗಳು ಫಸ್ಟು ಈ ಜೈಲಿನಲ್ಲಿರುವಂಥ ಅಧಿಕಾರಿಗಳನ್ನೇ ಕ್ಲೀನ್ ಮಾಡಬೇಕು. ಅಲ್ಲಿಗೆ ಸ್ಟ್ರಿಕ್ಟ್ ಆಗಿರುವಂಥ ಆಫೀಸರ್ಸ್ ಬರಬೇಕಾಗತ್ತೆ. ಈ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಗೃಹ ಇಲಾಖೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಹೆಚ್ಚಿನ ಗಮನ.